Hello friends, welcome to KANAMADI I A S and K A S YouTube channel. ನೋಡಿ, ದೇಶಾದ್ಯಂತ ಭಾರತದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಇದು ಬೆಂಗಳೂರಲ್ಲಿ ಆಗಿರಬಹುದು, ದೆಹಲಿ ಒಳಗಾಗಿರಬಹುದು, ಎಲ್ಲ ಸಿಟಿಗಳೊಳಗೂ ಕೂಡ ಬೀದಿ ನಾಯಿಗಳ ಒಂದು ಹಾವಳಿ ಹೆಚ್ಚಾಗಿದೆ. ಇದು ಮನುಷ್ಯರ ಮೇಲೆ ಈ ಬೀದಿ ನಾಯಿಗಳು ಅಟ್ಯಾಕ್ ಮಾಡುವಂಥ ಪ್ರಕರಣಗಳು ದಿನದಿಂದ ದಿನಕ್ಕೆ ಸಿಟಿ ಒಳಗೆ ಹೆಚ್ಚುತ್ತಿದ್ದಾವೆ. ಅದು ಮಕ್ಕಳನ್ನು ಮೇಜರ್ಲಿ ಈ ಬೀದಿ ನಾಯಿಗಳು ಟಾರ್ಗೆಟ್ ಮಾಡ್ತಾ ಇರೋದು ಕೂಡ ಒಂದು ಮೇಜರ್ ಕನ್ಸರ್ನ್ ಆಗಿದೆ. ಈ ಒಂದು ಕೇಸನ್ನು ಹಿಯರಿಂಗ್ ಮಾಡಬೇಕಾದ್ರೆ ನಿನ್ನೆ ಸುಪ್ರೀಂ ಕೋರ್ಟ್ ಮಹತ್ವದ ಒಂದು ಡಿಸಿಷನನ್ನು ಕೊಟ್ಟಿದೆ. ಇದಕ್ಕೆ ದೇಶಾದ್ಯಂತ ಪರವಾದಂಥ ಮತ್ತು ವಿರೋಧವಾದಂಥ ಒಂದು ಒಪಿನಿಯನ್ಗಳು ವ್ಯಕ್ತವಾಗ್ತಿದ್ದಾವೆ. ನೀವು ಕೂಡ ಪೂರ್ತಿ ವಿಡಿಯೋ ನೋಡ್ರಿ. ಯಾಕೆ ಈ ಮನುಷ್ಯ ಮತ್ತು ಪ್ರಾಣಿ ನಡುವಿನ ಸಂಘರ್ಷಗಳು ಹೆಚ್ಚಿಗೆ ಆಗ್ತಿದ್ದಾವೆ, ನೈತಿಕತೆ ಆಧಾರದಿಂದ ವಿಚಾರ ಮಾಡ್ರಿ. ಕಾನೂನು ಏನು ಹೇಳುತ್ತೆ ಅಂತ ಹೇಳ್ತೀನಿ, ಡೇಟಾನ ಹೇಳ್ತೀನಿ ಆ್ಯಂಡ್ ಪೂರ್ತಿ ವಿಷಯ ಏನು ಅಂತ ಹೇಳ್ತೀನಿ. ಆದರೆ ನಿಮ್ಮ ಒಪಿನಿಯನ್ನ ನೀವು ತಿಳಿಸಲೇಬೇಕು. ಬೀದಿ ನಾಯಿಗಳ ಸ್ಥಳಾಂತರಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಗೈಸ್. ಯಾಕಂದರೆ ಇವು ಟೈಮ್ ಆ್ಯಂಡ್ ಅಗೇನ್ ಅಟ್ಯಾಕ್ ಮಾಡ್ತಿದ್ದಾವೆ. ಬೀದಿ ನಾಯಿಗಳು ಎಷ್ಟು ಡೇಂಜರ್ ಆಗಿದ್ದಾವೆ ಅಂದರೆ, ದೆಹಲಿ ಒಳಗೇನೆ ರೀಸೆಂಟ್ಲಿ ಒಬ್ಬ ಜೊಮ್ಯಾಟೊ ಡೆಲಿವರಿ ಬಾಯ್ ಮೇಲೆ ಸ್ಟ್ರೀಟ್ ಡಾಗ್ ಅಟ್ಯಾಕ್ ಮಾಡಿದ್ದಕ್ಕೆ ಅವನು ಸ್ಪೀಡಾಗಿ ಸ್ಕೂಟಿ ತೊಗೊಂಡು ಹೋಗಬೇಕಾದ್ರೆ ಮುಂದಿರುವಂಥ ಕಲ್ಲಿಗೆ ಹಾಯಿಸ್ಬಿಟ್ಟು ಕಣ್ಣ ಕಳ್ಕೊಂಡಿದ್ದಾನೆ. ಭಾಳ ಸರ್ತಿ ಈ ಬೀದಿ ನಾಯಿಗಳು ಸುಮ್ಮನೆ ಕೊಡೋದಿಲ್ಲ, ಸುಮ್ಮ ಸುಮ್ಮನೆ ಹೊಂಟವ್ರ ಮೇಲೂ ಕೂಡ ಅಟ್ಯಾಕ್ ಮಾಡ್ತಿದ್ದಾವೆ. ಇನ್ನೊಂದು, ಬೀದಿ ನಾಯಿಗಳು ಇಷ್ಟೊಂದು ವೈಲೆಂಟ್ ಆಗಿ ಬಿಹೇವ್ ಮಾಡಲಿಕ್ಕೆ ಒಂದು ಕಾರಣ ಮನುಷ್ಯರು ಕೂಡ ಇದ್ದಾರೆ ಗೈಸ್. ಆ್ಯಂಡ್ ಮನುಷ್ಯರಷ್ಟೇ ಅಲ್ಲ, ಇವನ್ನು ಮನುಷ್ಯರು ಮಾಡುವಂಥ ಈ ಒಂದು ಡಿಸ್ಕ್ರಿಮಿನೇಷನ್, ಓಕೆ, ತಾರತಮ್ಯ ನೀತಿ. ನೋಡಿ, ಇವತ್ತು ಟ್ರಿಪಲ್ ಸೆವೆನ್ ಚಾರ್ಲಿ ಮೂವಿ ಬಂದ ನಂತರ ಚಿಕ್ಕ ಬೀದಿ ನಾಯಿಗಳನ್ನ ಯಾರೂ ಸಾಕ್ತಾ ಇಲ್ಲ. ಎಲ್ಲರಿಗೂ ಆ ದಪ್ ದಪ್ ಟ್ರಿಪಲ್ ಸೆವೆನ್ ಚಾರ್ಲಿ ಒಳಗೈತ್ಲ ಅಂಥ ನಾಯಿನೇ ಬೇಕಾಗಿದ್ದಾವೆ. ಸೊ ಹೀಗಾಗಿ ಬೀದಿ ನಾಯಿಗೆ ಯಾರೂ ಕೇರ್ ಮಾಡೋರಿಲ್ಲ, ಅವು ಅಟ್ಯಾಕ್ ಮಾಡ್ತಿದ್ದಾವೆ. ಅದಕ್ಕೆ ಕೋರ್ಟ್ ಹೇಳಿದೆ, ದೆಹಲಿ ಮತ್ತು ರಾಷ್ಟ್ರ ರಾಜಧಾನಿಯ ಸುತ್ತಮುತ್ತಲಿನ ನಾಯಿಗಳನ್ನು ಹಿಡಿದು ಅವುಗಳನ್ನು ಆಶ್ರಯ ತಾಣಗಳಿಗೆ ಸ್ಥಳಾಂತರಿಸಿ ಅಂತ ಕೂಡ ಹೇಳಿದೆ. ಅಷ್ಟೇ ಅಲ್ಲ, ಬೀದಿ ನಾಯಿ ಕಡಿತ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ನ್ಯಾಯಾಲಯ ಈ ನಾಯಿಗಳು ಮತ್ತೆ ಬೀದಿಗೆ ಬರಕೂಡದು ಅಂತ ತಾಕೀತು ಮಾಡಿದೆ. ಯಾವಾಗ ಸುಪ್ರೀಂ ಕೋರ್ಟ್ ಹಿಂಗೆ ಹೇಳ್ತೋ, ಭಾಳ ಜನ ಇಂಡಿಯಾ ಗೇಟ್ ಹತ್ರ ಸ್ಟ್ರೈಕ್ ಮಾಡಿದ್ದಾರೆ, ಪ್ರಾಣಿ ಹತ್ಯೆಗಳ ಪ್ರಾಣಿ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಇದು ಅಂತ ಹೇಳ್ಬಿಟ್ಟು. ಹಿಂದೆ ಸುಪ್ರೀಂ ಕೋರ್ಟ್ ಹೇಳುತ್ತೆ ಪ್ರಾಣಿಗಳಿಗೂ ಕೂಡ ಅವರಿಗೆ ಹಕ್ಕಿದೆ ಅಂತ ಹೇಳ್ಬಿಟ್ಟು. ಓಕೆ, ಈಗಿಲ್ಲ, ಹಿಂಗೆ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ನ್ಯಾಯಮೂರ್ತಿಗಳಾದ ಜೆ ಬಿ ಪಾರ್ದಿವಾಲಾ ಮತ್ತು ಆರ್ ಮಹಾದೇವನ್ ಅವರ ನೇತೃತ್ವದ ಪೀಠ ಈ ಒಂದು ಜಡ್ಜ್ಮೆಂಟನ್ನು ಕೊಟ್ಟಿದೆ ಗೈಸ್. ಪ್ರಾಣಿ ಸಂರಕ್ಷಣಾ ಕಾರ್ಯಕರ್ತರನ್ನ ಬೇಗ ಹುಡುಕ್ರಿ, ಪ್ರಾಣಿ ಪ್ರೇಮಿಗಳು ಎಂದು ಕರೆಸಿಕೊಳ್ಳುವವರು ಈಗ ಭಾಳಷ್ಟು ಜನ ಹೇಳ್ತಿರ್ತಾರೆ, ನಾವು ಆ್ಯನಿಮಲ್ ಲವರ್ಸು, ನಾವು ಪ್ರಾಣಿಗಳನ್ನು ಹಂಗೆ ಮಾಡೋಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅವ್ರಿಗೇನು ಹೇಳಿದೆ ಕೋರ್ಟು, ರೇಬೀಸ್ಗೆ ಬಲಿ ಆಗ್ತಾ ಇರೋರು ಬಲಿಯಾದವ್ರನ್ನ ಅವ್ರೇನಾದರೂ ವಾಪಸ್ ಕರ್ಕೊಂಬರಂಗದಾರ. Rabies very very dangerous guys. ಪ್ರತಿದಿನ ಇಬ್ಬರಾದರೂ ರೇಬೀಸಿಂದ ಸಾಯ್ತಿದ್ದಾರೆ ಭಾರತದೊಳಗೆ. ಸೊ ಹಾಗಾಗಿ ರೇಬೀಸ್ ಆದರೆ ಅವ್ರ ಕಾ ಅವ್ರೇನಾದರೂ ಸತ್ತವ್ರನ್ನ ವಾಪಸ್ ಕರ್ಕೊಂಬರ್ತಾರ. ಆಮೇಲೆ ನಾಯಿಗಳ ಸೆರೆ ಹಿಡಿಯುವ ಕಾರ್ಯವನ್ನು ಹೇಗೆ ಅನುಷ್ಠಾನ ಮಾಡಬೇಕು ಅಂತ ಲೋಕಲ್ ಅಧಿಕಾರಿಗಳು ಡಿಸೈಡ್ ಮಾಡ್ರಿ. ಯಾರರೇ ಬ್ಯಾಡ್ ಅಂದ್ರೆ ಅವ್ರ ಮೇಲೆ contempt of the court case ಹಾಕ್ರಿ ಅಂತ ಕೂಡ ಹೇಳೈತಿ. ಓಕೆ, ಸೊ ಆರು ವಾರಗಳ ಬಳಿಕ ಮತ್ತೆ ಅರ್ಜಿ ವಿಚಾರಣೆ ಮಾಡ್ತೀನಿ. ಅಷ್ಟನ್ನೋದ್ರಾಗೆ ರಾಷ್ಟ್ರ ರಾಜಧಾನಿ ಒಳಗೆ ಎಲ್ಲ ನಾಯಿಗಳನ್ನು ಕೂಡ ನೀವು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅಂತ ಹೇಳೈತಿ. ಈಗ ಸರ್ವೆ ಮಾಡಿದ್ರೆ ದೆಹಲಿಯಲ್ಲಿ ಮೂರು ಲಕ್ಷ ನಾಯಿಗಳದಾವು, ಬೀದಿ ನಾಯಿಗಳು. ಅವುಗಳನ್ನು ಸ್ಥಳಾಂತರ ಮತ್ತು ಅವುಗಳ ನಿರ್ವಹಣೆ ಮಾಡಲಿಕ್ಕೆ ಹದಿನೈದು ಸಾವಿರ ಕೋಟಿ ರೂಪಾಯಿ ವೆಚ್ಚವಾಗಲಿದೆ ಅಂತ ಹೇಳ್ಬಿಟ್ಟು ಮೇನಕಾ ಗಾಂಧಿಯವರು ಹೇಳ್ತಿದ್ದಾರೆ. ಇಷ್ಟು ದುಡ್ಡು ದೆಹಲಿ ಸರ್ಕಾರದ ಹತ್ರ ಇದಾವ, ಇದು ಕೂಡ ಒಂದು ಪ್ರಾಬ್ಲಮ್ಮು. ಓಕೆ, ಬೆಂಗಳೂರಿನೊಳಗೆ ಇರುವಂಥ ಅರೌಂಡ್ ಮೂರು ಲಕ್ಷ ನಾಯಿಗಳಿಗೆ recently B B M P ತಿಳ್ಕೊಂಡಿತ್ತು, ಒಂದು ದಿನ ಪ್ರತಿದಿನ ಬೀದಿ ನಾಯಿಗಳಿಗೆ ಊಟನ ಹಾಕೋದು, ಅದ್ರೊಳಗೂ ಚಿಕನ್ ಕೊಡಬೇಕು ಅಂತ ಕೂಡ ವಿಚಾರ ಮಾಡಿತ್ತು ಗೈಸ್. ಹಾಂ, ಬೀದಿ ನಾಯಿಗಳಿಗೆ ಚಿಕನ್ ಕೊಡೋಕ್ಕೆ ಒಂದು ಪ್ಲ್ಯಾನ್ ಹಾಕಿತ್ತು. ಸೊ ಒಂದು ದಿನಕ್ಕೆ ಬೀದಿ ನಾಯಿಗಳಿಗೆ ಊಟ ಕೊಡಲಿಕ್ಕೆ ಎರಡು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಬೇಕು ಅಂತಲೂ B B B M P plan ಹಾಕಿದೆ. ಇಂದಿರಾ ಕ್ಯಾಂಟೀನಲ್ಲಿ ಫುಡ್ಡನ್ನು ಬಾಯ್ಲ್ ಮಾಡಿ ಈ ಆಹಾರ ರೆಡಿ ಮಾಡಿ ಆಮೇಲೆ ಅದನ್ನು ಬೀದಿ ನಾಯಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕಲಾಗಿತ್ತು. ಸೊ ಅದು ಆದಮೇಲೆ ಅಪ್ಡೇಟ್ ಬಂದಿಲ್ಲ. ಈಗ ಇದು ಏನು ಹೇಳ್ತಾ ಇದೆ ಅಂದರೆ, ಗುರುಗ್ರಾಮ್, ನೋಯ್ಡಾ, ಗಾಜಿಯಾಬಾದ್, ದೆಹಲಿ ಸರ್ಕಾರ ಎಲ್ಲ ಕಡೆ ನಾಯಿಗೊಳೆ ಹಾಕಬೇಕು. ಆಮೇಲೆ ಆಶ್ರಯ ಕೇಂದ್ರಗಳಲ್ಲಿ ನಾಯಿಗಳ ಕಾಳಜಿ ಸಿಬ್ಬಂದಿಯನ್ನು ನೇಮಿಸಬೇಕಂತ. ಆಮೇಲೆ ಈ ಕೇಂದ್ರಗಳಿಗೆ C C T V camera ಕಣ್ಗಾವಲು ಇಡಬೇಕಂತ. ಆಮೇಲೆ ಸ್ಥಳಾಂತರಿಸಿರುವ ನಾಯಿಗಳ ಕುರಿತು ಅಂಕಿಅಂಶಗಳನ್ನು ದಾಖಲಿಸ್ಕೋಬೇಕಂತ ಮತ್ತು ಅದನ್ನು ಮುಂದಿನ ವಿಚಾರಣೆ ವೇಳೆ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಂತ. ನಾಯಿ ಕಡಿತ ಪ್ರಕರಣಗಳ ಬಗ್ಗೆ ವರದಿಯ ವರದಿಗಾಗಿ ವಾರದ ಒಳಗಾಗಿ ಸಹಾಯವಾಣಿ ಆರಂಭಿಸಬೇಕು ಅಂತ ಕೂಡ ಹೇಳಿದೆ. ಇದು ಒಳ್ಳೆಯದು. ದಾಖಲಾದ ನಾಲ್ಕು ಗಂಟೆಗಳ ಒಳಗಾಗಿ ನಾಯಿಯನ್ನು ಹಿಡಿಯಬೇಕು. ನಾಯಿ ಐತಂತ ಹೇಳಿ ನಾಲ್ಕು ತಾಸು ಒಳಗಾಗಿ ಅದನ್ನು ಹಿಡಿಬೇಕು. ರೇಬೀಸ್ ಲಸಿಕೆ ಲಭ್ಯವಿರುವಂತೆ ನೋಡಿಕೊಳ್ಳಬೇಕು. ನೋಡಿ, ರೀಸೆಂಟ್ಲಿ ಉತ್ತರ ಪ್ರದೇಶದೊಳಗೆ ಒಬ್ಬ ಯಂಗ್ ಸ್ಪೋರ್ಟ್ಸ್ಮನ್ನು ಚಿಕ್ಕ ನಾಯಿ ಒಂದು ಗಟಾರೊಳಗೆ ಸಿಕ್ಕೊಂಡಾಗ ಪಾಪ ಅದು ಗಟಾರೊಳಗೆ ಸಿಕ್ಕೊಂಡಿದೆ ಅಂತ ಆ ಒಂದು ಕೊಳಚೆ ಒಳಗಿನ ನಾಯಿನ ತೆಗ್ಯಾಕೆ ಹೋಗ್ಯಾನ. ಆ ನಾಯಿ ತೆಗ್ಯಾಕೆ ಹೋದಾಗ ಅದಕ್ಕೇನು ಗೊತ್ತು, ಅದು ಕಡ್ದು ಬಿಟ್ಟಿದೆ. ಅದು ಕಡ್ದಿದ್ದನ್ನು ಚಿಕ್ಕ ನಾಯಿ ಅದೇನಾಗುತ್ತೆ ಅಂತ ನೆಗ್ಲೆಕ್ಟ್ ಮಾಡಿದ್ದಾನೆ. ಸೋಷಿಯಲ್ ಮೀಡಿಯಾ ಒಳಗೆಲ್ಲ ಆ ವಿಡಿಯೋ ವೈರಲ್ ಆಗಿತ್ತು ಗೈಸ್. ಅವನು ಅದರಿಂದ ನರಳಾಡಿ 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 ರೇಬೀಸ್ ಆಗಿ ಸತ್ತು ಹೋಗಿದ್ದನ್ನು ಎಲ್ಲರೂ ನೀವು ನೋಡಿರ್ಬೋದು guys. And it's very dangerous. Street dogs ಅದಾವಲ್ಲ, ಸುಮ್ಮನೆ ಕೊಡೋಂಗಿಲ್ಲ, ಅವು ಅಟ್ಯಾಕ್ ಮಾಡ್ತವೆ. ಅದ್ರೊಳಗೆ ಚಿಕ್ಕ ಮಕ್ಕಳ ಮೇಲೆ ಡೆಫಿನೆಟ್ಲಿ ಅಟ್ಯಾಕ್ ಮಾಡ್ತವೆ. ಅಟ್ the same time ಪ್ರಾಣಿಗಳಿಗೂ ಕೂಡ ಬದುಕಲಿಕ್ಕೆ ಹಕ್ಕಿದೆ. ಹಾಗಂದ್ರೆ ಡೇಟಾ ಏನು ಹೇಳ್ತೇವೆ ಬರ್ರಿ ನೋಡೋಣ. ಭಾರತದೊಳಗೆ ಅರುವತ್ತು ಮಿಲಿಯನ್ಗಿಂತಲೂ ಹೆಚ್ಚು ಬೀದಿ ನಾಯಿಗಳದು, ಅರುವತ್ತು ಮಿಲಿಯನ್ಗಿಂತಲೂ ಹೆಚ್ಚು ಬೀದಿ ನಾಯಿಗಳದವು ಗೈಸ್. ಅವಳಲ್ಲಿ ಅವುಗಳಲ್ಲಿ ಬಹಳ ಕಡಿಮೆ ಮಾತ್ರವೇ ರೋಗಗಳು ಮತ್ತು ವಾಹನ ಅಪಘಾತದಿಂದ ಬದುಕಿ ಸಹಜ ಸಾವಿಗೆ ಒಳಗಾಗ್ತವೆ. ಉಳುಕಿದು ಎಲ್ಲ ರೋ ಏನಾದರೂ ರೋಗ ಬಂದೇ ಸಾಯ್ತವೆ. ಆಮೇಲೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಏನಂದರೆ, ಭಾರತದಲ್ಲಿ ಪ್ರತಿ ಹತ್ತು ಸೆಕೆಂಡಿಗೆ ಒಬ್ಬ ಹತ್ತು ಸೆಕೆಂಡಿಗೆ ಒಬ್ಬ ವ್ಯಕ್ತಿ ನಾಯಿ ಕಡಿತದಿಂದ ಕಚ್ಚಲ್ಪಡ್ತಾನೆ. ಒಬ್ಬರಿಗೆ ನಾಯಿ ಕಡಿತದ ಹತ್ತು ಸೆಕೆಂಡಿಗೆ ಒಂದು ಸರ್ತಿ. ಇದರಿಂದ ವರ್ಷಕ್ಕೆ ಮೂವತ್ತು ಲಕ್ಷಕ್ಕೂ ಅಧಿಕ ಹೆಚ್ಚು ನಾಯಿಗಳು ಈ ಕಚ್ಚುವಂಥ ಪ್ರಕರಣಗಳು ಬೆಳಕಿಗೆ ಬರ್ತಿದ್ದಾವೆ. ಸುಮಾರು ಐದು ಸಾವಿರ ಪ್ರಕರಣಗಳು, ಇದರೊಳಗೆ ಐದು ಸಾವಿರ ಪ್ರಕರಣಗಳಲ್ಲಿ ಡೆತ್ ಆಗ್ತಾ ಇದೆ guys. Very very dangerous. Okay, street dogs. ಆಮೇಲೆ ನಾಯಿಗಳು ಮನುಷ್ಯರಿಗೆ ಅರವತ್ತಕ್ಕೂ ಹೆಚ್ಚು ರೋಗಗಳನ್ನು ಹರಡಿಸಬಲ್ಲುವಂತೆ. ಬಿ ಕೇರ್ಫುಲ್ ಗೈಸ್. ಯಾರೆಲ್ಲ ನಾನು ನನಗೆ ನಾಯಿ ಏನು ಮಾಡಂಗಿಲ್ಲ ಅದು ಮಾಡಂಗಿಲ್ಲ ಅಂತೀರಿ, ಹುಷಾರಾಗಿರಿ. ಹುಚ್ಚು ನಾಯಿ ಕಚ್ಚುವುದರಿಂದ ಈ ರೇಬೀಸ್ ರೋಗ ಕೂಡ ಬರ್ತದೆ. Very dangerous. Okay, ಪ್ರತಿ ಪ್ರತಿ ಮೂರು ಗಂಟೆಗೆ ಕನಿಷ್ಠ ಎರಡು ಮಾನವನ ಜೀವಗಳನ್ನು ಕಳೆದುಕೊಳ್ತಾ ಇದ್ದೀವಿ ನಾವು ಈ ಒಂದು ರೇಬೀಸಿಂದ. ಓಕೆ, ಪ್ರತಿ ಮೂರು ಗಂಟೆಗೆ ಎರಡು ಕನಿಷ್ಠ ಜೀವಗಳು, ಇಮ್ಯಾಜಿನ್ ಮಾಡ್ರಿ ಗೈಸ್, that's very dangerous. ಆಮೇಲೆ ಅಷ್ಟೇ ಅಲ್ಲ, ಪ್ರತಿದಿನ ಹದಿನೈದು ಸಾವಿರ ಟನ್ಗಿಂತನೂ ಹೆಚ್ಚು ಈ ನಾಯಿಯ ಮಲಮೂತ್ರ ಈ ಒಂದು ನಗರ ಪ್ರದೇಶದೊಳಗೆ ಒಂದು ಕಡೆ ಆಗ್ತಿದೆ. ಭಾರತದ ರಸ್ತೆಗಳಲ್ಲೂ ಕೂಡ ಇವು ಗಲೀಜನ್ನು ಮಾಡ್ತಿದ್ದಾವೆ. ಸೊ ಇಂಥ ನಾಯಿಗಳನ್ನು ಕರ್ಕೊಂಡೊಯ್ದು ಒಂದು ಕಡೆ ಬಿಟ್ಟು ಅವಕ್ಕೆ ಬೇಕಾಗಿದ್ದ ಊಟವನ್ನು ಕೊಡಬೇಕು ಅಥವಾ ರೋಡ್ ಮೇಲೆ ಬಿಡಬೇಕು. Because ಇಲ್ಲಿ ಮಾನವ ಹಕ್ಕುಗಳು ಇದ್ದಾವೆ and at the same time animal rights ಇದ್ದಾವೆ. ಓಕೆ, ಈ ಪ್ರಾಣಿ ಹಕ್ಕುಗಳು ಕೂಡ ಇದ್ದಾವೆ. ಯಾರ ಹಕ್ಕು ಇಂಪಾರ್ಟೆಂಟು? ಮೊದಲು ಮಾನವರು ಬದುಕಬೇಕು ಅಥವಾ ನಾಯಿ ಬದುಕಬೇಕು? ನಿಮ್ಮ ಒಪಿನಿಯನ್ ಏನು? ಅಥವಾ ಇವಕ್ಕೆ ಸ್ಟರ್ಲೈಸೇಷನ್ ಮಾಡಿಸ್ಬೇಕು, ಆಮೇಲೆ ಕಡಿದ್ರು ಅದೇನೋ ನಂಜು ಬರ್ಲಾರಂಗೆ ಅವಕ್ಕೆ ಇಂಜೆಕ್ಷನ್ ಮಾಡಿಸ್ಬೇಕು. ಸೊ ಇವಕ್ಕನ್ನೆಲ್ಲ ಯಾರು ಮಾಡಿಸೋರು? ಈ ಒಂದು ಕಾರ್ಪೊರೇಷನ್ ವರ್ಕರೇ ಇದನ್ನೆಲ್ಲ ಮಾಡಿಸ್ಬೇಕು. ಅವ್ರಿಗೆ ನಿಜವಾಗ್ಲೂ ಅಷ್ಟು ಸಮಯ ಇದೆಯಾ? ಅಷ್ಟು ಅಷ್ಟು ಅವ್ರ ಹತ್ರ ಅವು ಕೆಲಸ ಮಾಡಲಿಕ್ಕೆ ಈ ಒಂದು ಕ್ಷಮತೆ ಇದೆಯಾ? ಇದನ್ನೆಲ್ಲನೂ ಕೂಡ ವಿಚಾರ ಮಾಡಬೇಕು. ಆ್ಯಂಡ್ ಈ ಬೀದಿ ನಾಯಿಗಳ ಸಮಸ್ಯೆನ ಹೇಗೆ ನಾವು ಸಾಲ್ವ್ ಮಾಡಬೇಕು ಗೈಸ್? ಆ್ಯಂಡ್ ಭಾರತದೊಳಗೆ ವರ್ಷದಿಂದ ವರ್ಷಕ್ಕೆ ಇವುಗಳ ಸಂತತಿ ಹೆಚ್ಚಿಗೆ ಆಗ್ತಿದೆ. ಆ್ಯಂಡ್ ಗೊತ್ತಿದ್ದು ಪಾಪ್ಯುಲೇಷನ್ ಹೆಚ್ಚಿಗೆ ಆಗ್ ಆಗೋದ್ರಿಂದ ಸಮಸ್ಯೆ ಆಗ್ತದೆ ಅಂಥೇಳಿ ಗೊತ್ತಿದ್ದು ಮಾನವರು ಹೆಚ್ಚು ಮಕ್ಕಳನ್ನ ಹಡಿಯೋದನ್ನು ಬಿಟ್ಟಿಲ್ಲ. ಇನ್ನೂ ಕೂಡ ಕೆಲವೊಬ್ಬರು ಹಡಿತಾರೆ. ಅಟ್ಲೀಸ್ಟ್ ಸಮ್ ಪೀಪಲ್ ಗೊತ್ತಾಗಿ ಬಿಟ್ಟಿದ್ದಾರೆ. ಆದರೆ ಮೂಕ ಪ್ರಾಣಿ ಈ ನಾಯಿಗಳ ಸಂತತಿ ಅಂತೂ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಹಾಕೋತ ಹೋಗ್ತಿದೆ. ನಿಮ್ಮ ಪ್ರಕಾರ ಏನು ಮಾಡಿದರೆ ಈ ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದು? Because even ನಾನು ಇಲ್ಲಿ ಅಡ್ಡಾಡ್ತಿರ್ಬೇಕಾದ್ರೂ ಕೂಡ ಒಂದೊಂದು ಸರ್ತಿ ಬೈಕ್ ಮೇಲೆ ಬರಬೇಕಾದ್ರೆ ಡಾಗ್ ಅಟ್ಯಾಕ್ ಮಾಡೋಕೆ ಬಂದಿರ್ತವೆ. ಆ್ಯಂಡ್ ನನಗನ್ಸುತ್ತೆ ನಡ್ಕೊಂಡು ಹೋಗೋರ್ಕಿಂತನೂ ಬೈಕ್ ಮೇಲೆ ಡಾಗ್ ಅಟ್ಯಾಕ್ ಮಾಡೋದು ವೆರಿ ಡೇಂಜರಸ್. ಯಾರಾದರೂ ಹೆದರೋರಿದ್ರೆ ಆ ಹೆದರ್ಬಿಟ್ಟು ಹ್ಯಾಂಡಲ್ ಯಾಕಡೆಯಾದರೂ ಹಿಡಿದ್ಬಿಟ್ರೆ ಓಕೆ, ಅದು ಎಲ್ಲೋ ಹೋಗಿ ಬೇರೆ ಯಾರಿಗೂ ಹಾಯ್ಬೋದು ಅಥವಾ ತಾವೇ ಬಿದ್ದು ಏನಾದರೂ ಆಗ್ಬೋದು. It's very dangerous and street dogs do this. Okay, ಇದನ್ನು ಮಾಡ್ತವೆ. ಆಮೇಲೆ ಅವು ಬೇರೆ ಎಲ್ಲರೂ ಕಲ್ಲು ಹೆಟ್ಟಿ ಹೆಟ್ಟಿ ಅವು ಹೆಂಗಿರ್ತಾವೆ ನೋಡಿ, ರೌಡಿಗತ್ಲೆ ಕಾಣ್ತಿರ್ತವೆ. Okay, many street dogs, okay, they are attacking. ಇದಕ್ಕೆ ಮನುಷ್ಯರು ಕೂಡ ಕಾರಣ ಇದ್ದಾರೆ. ಯಾಕಂದರೆ ಅವ್ರು ಊಟ ಹಾಕ್ತಿಲ್ಲ, ಬೀದಿ ನಾಯಿಗಳನ್ನ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇಲ್ಲ. ಮೊದಲೊಂದು ಕಾಲ ಇತ್ತು, ನಾನು ಸ್ಕೂಲ್ ಒಳಗಿದ್ದಾಗ ಬೀದಿ ನಾಯಿಗಳನ್ನೇ ತಂದು ಮನೆಯೊಳಗೆ ಸಾಕ್ತಿದ್ರು. ಈಗ ಯಾರೂ ಸಾಕಂಗಿಲ್ಲ, ಎಲ್ಲರಿಗೂ ಕೂಡ ಫಾರಿನ್ ಬ್ರೀಡ್ ಬೇಕಾಗಿದ್ದಾವೆ. ಈ ಫಾರಿನ್ ಬ್ರೀಡ್ ನಾಯಿಗಳನ್ನು ಹೆಚ್ಚು ಜನ ಸಾಕ್ತಾ ಇರೋದ್ರಿಂದ ಈ ಒಂದು ಸ್ಟ್ರೀಟ್ ಡಾಗ್ಸ್ಗಳನ್ನು ಯಾರೂ ಕೇರ್ ಮಾಡ್ತಾ ಇಲ್ಲ. ಸೊ ನನಗನ್ಸುತ್ತೆ ಅವಕ್ಕೆ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು. ಆಮೇಲೆ ಕಡಿದ್ರೆ ಕಡಿದೇ ಇರುವ ಹಾಗೆ ಅವಕ್ರನ್ನ ಒಂದು ಸ್ವಲ್ಪ ಸೈಲೆಂಟ್ ಮಾಡೋ ಹಾಗೆ ಈಗ ಮೆನಿ ಮೆಡಿಸಿನ್ಸ್ಗಳು ಬರ್ತವೆ, ಆ ಥರ ಏನಾದರೂ ಇಂಜೆಕ್ಷನ್ ಮಾಡಬೇಕು ಅವಕ್ಕೆ. ಆಮೇಲೆ ಇವುಗಳ ಸಂತತಿಯನ್ನು ಕಂಟ್ರೋಲ್ ಮಾಡುವಂಥ ಅವಶ್ಯಕತೆ ತುಂಬ ಇದೆ. ಅದಕ್ಕೂ ಕೂಡ ಇಂಜೆಕ್ಷನ್ ಮೆಡಿಸಿನ್ ಎಲ್ಲ ಇದ್ದಾವೆ, ಅದನ್ನು ಆದಷ್ಟು ಬೇಗ ಕೊಡಿಸ್ಬೇಕು. ಇದು ಬರೀ ಡೆಲ್ಲಿ ಒಳಗೆ ಮಾತ್ರ ಅಲ್ಲ, ಬೆಂಗಳೂರೊಳಗೂ ಪ್ರಾಬ್ಲಮ್ ಇದೆ, ಧಾರವಾಡದೊಳಗೂ ಪ್ರಾಬ್ಲಮ್ ಇದೆ, ಎಲ್ಲ ಮೇಜರ್ ಸಿಟೀಸ್ ಒಳಗೂ ಕೂಡ ಈ ಬೀದಿ ನಾಯಿಗಳ ಹಾವಳಿ ಇದ್ದೇ ಇದೆ. ಅಲ್ಲಿ ಅಡ್ಡಾಡೋಕ್ಕೂ ಹೆದರಿಕೆ ಬರುತ್ತೆ, ಅಷ್ಟೆಲ್ಲ ನಾಯಿಗಳು ಇರ್ತವೆ. ಓಕೆ, ನಿಮಗೇನು ಅನಿಸುತ್ತೆ ಗೈಸ್, ಏನು ಮಾಡಿದರೆ ಈ ಸಮಸ್ಯೆನ ಸಾಲ್ವ್ ಮಾಡ್ಬೋದು? ಸುಪ್ರೀಂ ಕೋರ್ಟ್ ಏನು ತೀರ್ಪು ಕೊಟ್ಟೈತಿ ಅದು ಸರಿನೋ ಅಥವಾ ಸುಪ್ರೀಂ ಕೋರ್ಟ್ ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಮಹ ಈ ಒಂದು ಡಾಗ್ಗಳಿಗೂ ಕೂಡ, ಈ ಒಂದು ಏನಂದರೆ ನಾಯಿಗಳಿಗೂ ಕೂಡ ಸ್ವಲ್ಪ ಬೆಟರ್ ಟ್ರೀಟ್ಮೆಂಟ್ ಮಾಡ್ಬೋದಿತ್ತಂತ ಅನಿಸ್ತದೋ ನಿಮಗೆ? ನಿಮ್ಮ ಒಪಿನಿಯನ್ನ ಹೇಳಿ. ನಿಮ್ಮ opinion is very very important guys, so that man animal conflict, ಇವತ್ತು ಮನುಷ್ಯ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷ ಏನಾಗತೈತಲ್ಲ, ಈ ಪ್ರಕರಣಗಳನ್ನು ನಾವು ಕಡಿಮೆ ಮಾಡಬೇಕಾಗೈತಿ ಆ್ಯಂಡ್ ಜೀವ ಉಳಿಸ್ಬೇಕಾಗೈತಿ, ಉಳಿಸ್ಕೋಬೇಕಾಗೈತಿ. ಆ್ಯಂಡ್ ಈವನ್ ಬೀದಿ ನಾಯಿಗೂ ಕೂಡ ಕಷ್ಟ ಆಗದೆ ಇರುವ ಹಾಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you so much for watching the video. Bye, take care.